ತುಂಟ ಕೃಷ್ಣನ ಕುರಿತಾದ ತಾಯಿ ಯಶೋದೆಯ ಹಾಡು. ಕಂಡೀರೇ ನವ ಮಗನ ಪುಂಡಕೇಶವನ, ಹಿಂಡು ಗೋಪಿರಿಗೆಲ್ಲ ಗಂಡನಾಗುವನಂತೆ. ಕಂಡೀರೇ ನವ ಮಗನ ಪುಂಡಕೇಶವನ. ಮಡಿಗಳ ಊಟಗಂಡು ಅಡುಗಿ ಮಾಡಲು ಕುಳಿತೆ, ಕಡುಬು ಹೋಳಿಗಿ ಬೇಡಿ ಸೆಡವುವಾದನು ಕೃಷ್ಣ. ಕಂಡೀರೇ ನವ ಮಗನ ಪುಂಡಕೇಶವನ. 16,000ದ ಚದುರೇರ ಮನಿಯೊಳಗೆ ಮಧುರ ಮಂಚದ ಮ್ಯಾಲ ಚದುರಂಗಾಡುವನಂತೆ. ಕಂಡೀರೇ ನವ ಮಗನ ಪುಂಡಕೇಶವನ. ಗೆಜ್ಜೆ ಕಾಲೊಳು ಕಟ್ಟಿ ಗುಜ್ಜೆ ರೋಣಿಗೆ ಕಳುಹಿ, ಲಜ್ಜೆ ಇಲ್ಲದಷ್ಟು ಹೆಜ್ಜೆ ಹಾಕುವನಂತೆ. ಕಂಡೀರೇ ನವ ಮಗನ ಪುಂಡಕೇಶವನ. ಹಿತ್ತಲ ಕೆರೆ ಬಾವಿ ಸುತ್ತಲ ಹುಡುಕಿದರ, ಯತ ನೋಡಿದರೆನ್ನ ಕುಸೆ ಕಾಣದವ್ವ. ಕಂಡೀರೇ ನವ ಮಗನ ಪುಂಡಕೇಶವನ. ಕರಿಯವ್ವ ಮರಿಯವ್ವ ದುರ್ಗವ್ವ ದ್ಯಾಮವ್ವ, ಮುರುಘಾ ದೇವತೆ ನಿನಗೆ ಸರಿಗೆ ಮಾಡಿಸಿ ಕೊಡುವೆ. ಕಂಡೀರೇ ನವ ಮಗನ ಪುಂಡಕೇಶವನ. ಹೊತ್ತ ಮುಣುಗದರೊಳಗ ಪುತ್ರ ನಿನ್ನೋಡಿದರ, ಮೃಷ್ಟ ದೇವತೆ ನಿನಗೆ ಪ್ರಶ್ನ ಮಾಡಿಸಿವೇನು. ಕಂಡೋರೆ ನವ ಮಗನ ಪುಂಡಕೇಶವನ. ಹಿಂಡು ಗೋಪೆರಿಗೆಲ್ಲ ಗಂಡನಾಗುವನಂತೆ. ಕಂಡೀರೇ ನವ ಮಗನ ಪುಂಡಕೇಶವನ.